ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಅಗ್ನಿ ಅವಘಡ ಸಂಭವಿಸಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಜೆಸಿ ರಸ್ತೆಯ ಆಟೋಮೊಬೈಲ್ ಅಂಗಡಿಯಲ್ಲಿ ಬೆಂಕಿ ಒಂದು ಕಡೆ ಹೊತ್ಕೊಂಡಿದೆ. ಅಗ್ನಿ ಕೆನ್ನಾಲಿಗೆಗೆ ಟೈರ್ ಅಂಗಡಿ ಧಗ ಧಗ ಅಂತ ಉರಿತಾ ಇದೆ. ಇದು ಜೆಸಿ ರಸ್ತೆಯ ಆಟೋಮೊಬೈಲ್ ಅಂಗಡಿಯಲ್ಲಿ ಆಗಿರುವಂತಹ ಬೆಂಕಿಯ ಅವಘಡ. ಅಗ್ನಿ ಕೆನ್ನಾಲಿಗೆಗೆ ಟೈರ್ ಅಂಗಡಿಗಳು ಧಗ ಧಗ ಅಂತ ಹೊತ್ತಿ ಉರಿದಿದ್ದಾವೆ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಕಾಣಿಸಿಕೊಂಡಿರುವ ಶಂಕೆ ಈಗ ವ್ಯಕ್ತಪಡಿಸಲಾಗ್ತಾ ಇದೆ. ಮೂರಕ್ಕೂ ಹೆಚ್ಚು ಅಂಗಡಿಗಳಿಗೆ ಬೆಂಕಿ ವ್ಯಾಪಿಸಿದೆ. ಅನೇಕ ಟೈರ್ಗಳು ಸುಟ್ಟು ಭಸ್ಮವಾಗಿದ್ದಾವೆ. ಅವಘಡದಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಭಸ್ಮವಾಗಿದ್ದಾವೆ. ಬರೀ ಟೈರ್ ಅಷ್ಟೇ ಅಂತಲ್ಲ, ಬೇರೆ ಬೇರೆ ಮೆಟೀರಿಯಲ್ ಕೂಡ ಈಗ ಸುಟ್ಟು ಭಸ್ಮವಾಗಿದ್ದಾವೆ. ಇನ್ನು ಬೆಂಕಿ ನಂದಿಸುವಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಒಂದು ಕಡೆ ಇಷ್ಟು ದಿವಸ ವರುಣನ ಆರ್ಭಟ ಇತ್ತು, ಈಗ ಮತ್ತೊಂದು ಅಗ್ನಿ ಅವಘಡ. ಇದು ಜೆ ಸಿ ರಸ್ತೆಯ ಆಟೋಮೊಬೈಲ್ ಅಂಗಡಿಯಲ್ಲಿ ಆಗಿರುವಂತಹ ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಜೆ ಸಿ ರಸ್ತೆ, ಬೆಂಗಳೂರು. ಈ ಬೆಂಗಳೂರಿನಲ್ಲಿ ಟೈರ್ ಅಂಗಡಿಗೆ ಹೊತ್ಕೊಂಡಂತಹ ಬೆಂಕಿ, ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರುವಂತಹ ಅವಘಡ. ಈ ಅವಘಡದಿಂದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳು, ಟೈರ್ ಸೇರಿದಂತೆ ಅನೇಕ ವಸ್ತುಗಳು ಈಗ ಬೆಂಕಿಯ ಕೆನ್ನಾಲಿಗೆಗೆ ಹೊತ್ತಿ ಉರಿದು ಈಗ ಬೂದಿಯಾಗಿ ಹೋಗಿದ್ದಾವೆ. ಮತ್ತೊಂದು ಕಡೆ ಅಗ್ನಿಶಾಮಕ ದಳದವರು ಕೂಡ ಹರಸಾಹಸವನ್ನು ಪಟ್ಟರು. ಫೈನಲಿ ಆ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ ಅಗ್ನಿಶಾಮಕ ದಳದವರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸಹಜವಾಗಿ ಶಾರ್ಟ್ ಸರ್ಕ್ಯೂಟ್ನಿಂದ ಅನೇಕ ಅವಘಡಗಳು ಈ ಹಿಂದೆ ಕೂಡ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕೂಡ ಆಗಿದ್ವು. ಅನೇಕ ಅಂಗಡಿಗಳಿಗೆ, ಮಳಿಗೆಗಳಿಗೆ, ಮತ್ತೊಂದು ಕಡೆ ಈ ಪಟಾಕಿ ಅಂಗಡಿಗಳಿಗೆಲ್ಲ ಬೆಂಕಿ ಹೊತ್ಕೊಂಡಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ವಸ್ತುಗಳು ನಾಶವಾಗಿದ್ದವು. ಅಕ್ಕಪಕ್ಕದ ಬಿಲ್ಡಿಂಗ್ಗಳಿಗೂ ಕೂಡ ಸಾಕಷ್ಟು ಅಪಾರ ಹಾನಿಯಾಗಿತ್ತು. ಈಗ ಈ ಟೈರ್ ಅಂಗಡಿಗೆ ಬೆಂಕಿ ಹೊತ್ಕೊಂಡಿದೆ. ಯಾಕಂದರೆ ಸಹಜವಾಗಿ ಟೈರ್ ಅಂದರೆ ಅದು ಒಂದು ಸ್ವಲ್ಪ ಬೆಂಕಿ ಹೊತ್ಕೊಂಡ್ರೆ ದೀರ್ಘಕಾಲದವರೆಗೂ ಕೂಡ ಬೆಂಕಿ ಉರಿತಾನೆ ಇರ್ತದೆ. ಒಂದು ಕಡೆ ರಬ್ಬರ್ ಆಗಿರೋದ್ರಿಂದ ಅದು ಬೇಗ ತಣ್ಣಗಾಗೋದೇ ಇಲ್ಲ ಆ ಬೆಂಕಿ. ಮತ್ತೊಂದು ಕಡೆ ಅಕ್ಕಪಕ್ಕದಲ್ಲಿದ್ದಂಥ ವಸ್ತುಗಳಿಗೂ ಕೂಡ ಬೇಗ ಬೆಂಕಿ ಹೊತ್ಕೊಳ್ಳುವಂತಹ ಚಾನ್ಸಸ್ ಕೂಡ ಇರುತ್ತೆ ಇಂತಹ ಟೈರ್ ಅಂಗಡಿಗಳಲ್ಲಿ ಬೆಂಕಿ ಹೊತ್ಕೊಂಡಾಗ. ಆಮೇಲೆ ಸಾಕಷ್ಟು ವಸ್ತುಗಳೆಲ್ಲ ಈಗ ನಾಶ ಆಗಿ ಹೋಗಿದ್ದಾವೆ, ಬೆಂಕಿಗೆ ಆಹುತಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಅಗ್ನಿಶಾಮಕ ದಳದವರು ಈಗ
ಎಷ್ಟೊತ್ತಿಗೆ ಆಗಿದೆ ಇದು?
ಅದು ನಮ್ಗೆ ಗೊತ್ತಿಲ್ಲ ಸರ್, ಅದು ನಾನು ಇವಾಗನೇ ಬಂದೆ.
ನಿನ್ನ ನಂಬರ್ ಹೇಳು.
ಸರ್.
ನಂಬರ್ ಹೇಳು.
ನಮ್ಮ number nine zero double six double nine eight three four four.
Nine zero double six double nine eight three ಎಷ್ಟೊತ್ತಿಗೆ ಆಗಿದೆ ಇದು?